ಮಚ್ಚು ಹಿಡಿದು ರೀಲ್ಸ್ ಮಾಡಿ ಅಂಧರಾಗಿದ್ದ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ರಜತ್ ಮತ್ತು Vinay Gowda ಬೇಲ್ ಪಡೆದು ಇವತ್ತು ಪರಪ್ಪನ ಅಗ್ರಹಾರದಿಂದ ಆಚೆ ಬಂದಿದ್ದಾರೆ.
ನೋಡಿದ್ರ, ಅಂದು ಮಚ್ಚು ಹಿಡಿದು ಜೊತೆ ಜೊತೆಯಾಗಿ ರೀಲ್ಸ್ ಮಾಡಿದ ತಪ್ಪಿಗೆ ಜೈಲಿಗೆ ಹೋಗಿದ್ರು. ಇವತ್ತು ಜೈಲಿಂದ ರಿಲೀಸ್ ಆದಾಗ ಒಂದೇ ಆಪಲ್ ಬೈಟು ಮಾಡ್ತಾ ಬರ್ತಿದ್ದಾರೆ. ಮಚ್ಚು ಹಿಡಿದು ಜೈಲಿಗೆ ಹೋಗಿದ್ರು, ಆಪಲ್ ತಿನ್ನುತ್ತಾ ಹೊರಗೆ ಬಂದ್ರು. ಮಚ್ಚು ಹಿಡಿದು ರೀಲ್ಸ್ಗೆ ಕ್ಷಮೆ ಕೋರಿದ ವಿನಯ್. ಹೌದು, ಮಚ್ಚು ಹಿಡಿದು ರೀಲ್ಸ್ ಮಾಡಿದ ತಪ್ಪಿಗೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳಾದ ರಜತ್ ಹಾಗೂ ವಿನಯ್ ಸಂಕಷ್ಟಕ್ಕೆ ಸಿಲುಕಿದ್ರು. 3 ದಿನ ಪೊಲೀಸ್ ಕಸ್ಟಡಿಯಲ್ಲಿ, 2 ದಿನ ಜೈಲಿನಲ್ಲಿದ್ರು. ನಿನ್ನೆಯಷ್ಟೇ ಇಬ್ಬರಿಗೂ ಜಾಮೀನು ಸಿಕ್ಕಿದ್ರೂ ಹೊರಗೆ ಬಂದಿರಲಿಲ್ಲ. ಜಾಮೀನು ಪ್ರಕ್ರಿಯೆ ಇವತ್ತು ಅಂತ್ಯವಾಗಿದ್ರಿಂದ ಇಬ್ಬರು ಪರಪ್ಪನ ಅಗ್ರಹಾರ ಜೈಲಿನಿಂದ ಹೊರಗೆ ಬಂದರು. ಜೊತೆ ಜೊತೆಯಾಗಿ ಆಗಮಿಸಿದ ಇಬ್ಬರು ನಟರು ಒಂದೇ ಆಪಲ್ ತಿನ್ನುತ್ತಾ ಆಗಮಿಸಿದ್ರು. ಜೈಲಿನ ಬಳಿ ಮಾಧ್ಯಮದವರ ಜೊತೆ Vinay Gowda ಹೆಚ್ಚಾಗಿ ಮಾತನಾಡಲಿಲ್ಲ. ಮನೆಗೆ ತೆರಳಿದ ಬಳಿಕ ವಿಡಿಯೋ ಮೂಲಕ ವಿನಯ್ ಎಲ್ರಿಗೂ ಕ್ಷಮೆ ಕೋರಿದ್ದಾರೆ.
ಕರ್ನಾಟಕದ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಕ್ಷಮೆ ಕೇಳಬೇಕಾಗಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ. ಒಂದು ಮಚ್ಚಿನ ಕತೆ ನಡೀತಾ ಇದೆ, ಅದಕ್ಕೋಸ್ಕರ ನಾನು ಕ್ಷಮೆ ಕೇಳಬೇಕಾಗಿತ್ತು. I am really sorry.
ಹಾಗೆ ಮಚ್ಚು ಇಟ್ಕೊಂಡು ವಿಡಿಯೋ ಮಾಡಬಾರ್ದಿತ್ತು ಅಂತಲೂ ವಿನಯ್ ಹೇಳಿದ್ದಾರೆ. ಈ ರೀತಿ ಮೆಸೇಜ್ ಕೊಟ್ಟಿದ್ದು ತಪ್ಪು ಅಂತಲೂ ಒಪ್ಪಿಕೊಂಡಿದ್ದಾರೆ. ಹಾಗೆ ಪೊಲೀಸರ ಕಾರ್ಯವೈಖರಿಗೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ನನ್ನ ಎಚ್ಚರಿಕೆನ ನಾನು ಇರಬೇಕಾಗಿತ್ತು. ಈ ಥರ ಒಂದು ಇನ್ಫಾರ್ಮೇಷನ್ನ ನನ್ನ ಫಾಲೋವರ್ಸ್ಗೆ ನಾನು ಕೊಡಬಾರ್ದಾಗಿತ್ತು, ದಯವಿಟ್ಟು ಕ್ಷಮಿಸ್ಬಿಡಿ. ಪೊಲೀಸ್ ಇಲಾಖೆಯವರು ಅವರು ತನಿಖೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಸೆಲೆಬ್ರಿಟಿ ಅಥವಾ ಕಾಮನ್ ಮ್ಯಾನ್ ಅನ್ನೋ ಡಿಫ್ರೆನ್ಸ್ ತೋರಿಸ್ತೀರಾ, ಏನೇನಿದೆಯೋ ಅದ್ರ ಪ್ರಕಾರವಾಗಿ ಅವ್ರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ನಮ್ಮ ಟ್ರೀಟ್ಮೆಂಟ್ ಕೂಡ ಹಾಗೇ ಇತ್ತು.
ಜೊತೆಗೆ ಮಚ್ಚಿನ ಬಗ್ಗೆಯೂ ಕ್ಲಾರಿಫಿಕೇಶನ್ ಕೊಟ್ಟ ವಿನಯ್, ನಾವು ಬಳಸಿದ್ದು ಫೈಬರ್ ಮಚ್ಚು, ಆ ಪ್ರಾಪರ್ಟಿ ಕೊಟ್ಟಿದ್ದು ರಜತ್ಗೆ ಅಂತ ಹೇಳಿದ್ದಾರೆ.
ನಾನು ಯೂಸ್ ಮಾಡಿದಂಥ ಆ ಮಚ್ಚು 18 ಸೆಕೆಂಡ್ಸ್ ರೀಲ್ಗೋಸ್ಕರ ಯೂಸ್ ಮಾಡಿದ್ದು. ಆ ಪ್ರಾಪರ್ಟಿ ನಂದಲ್ಲ, ಆ ಪ್ರಾಪರ್ಟಿ ಕೊಟ್ಟಿದ್ದು ರಜತ್ಗೆ.
ಸದ್ಯ ಷರತ್ತುಬದ್ಧ ಜಾಮೀನಿನ ಮೇಲೆ ಇಬ್ಬರು ಹೊರಗೆ ಬಂದಿದ್ದಾರೆ, ನಿಟ್ಟುಸಿರು ಬಿಟ್ಟಿದ್ದಾರೆ. ಮಂಗಳಾ ರಾಜಗೋಪಾಲ್, TV9, Bengaluru.